ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಸಮಂಜಸ ಅಲ್ಲ ಅಂತ ಅನ್ಕೊಳ್ತೀನಿ. ಇದು ಇನ್ನು ಈ ಪ್ರಕರಣ ಇನ್ನೂ ತನಿಖೆಯಲ್ಲಿ ನಡೀತಾ ಇದೆ, ಇನ್ನು ತನಿಖೆ ಆಗ್ತಾ ಇದೆ, ಪರಿಶೀಲನೆ ಇನ್ನೂ ನಡೀತಾ ಇದೆ. ಆದರೆ ಈ ಒಂದು ದುರ್ಘಟನೆ, ಇದು ಒಂದು ದುಸ್ಥಿತಿ, ಇದು ಬರಬಾರ್ದಾಗಿತ್ತು, ಇದು ಆಗಬಾರ್ದಾಗಿತ್ತು. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಅಲ್ಲಿ ಅಂತಂದರೆ ರೇಣುಕಾ ಸ್ವಾಮಿಯವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಅವರ ಸಾವು, ಅವರ ಕುಟುಂಬದವರ ದುಸ್ಥಿತಿ, ಇದು ಆಗಬಾರ್ದಾಗಿತ್ತು. ಜೊತೆಗೆ ದರ್ಶನ್ ಅವರು ಕೂಡ ತುಂಬ ಒಳ್ಳೆ ನಟರು, ತುಂಬ ಹೆಸರಾಂತ ನಟರು, ಅವರ ಜೀವನದಲ್ಲೂ ಕೂಡ ಈ ಥರದ ಒಂದು ಘಟನೆ ಆಗಬಾರ್ದಾಗಿತ್ತು. ಇದು ಒಂದು ದುಸ್ಥಿತಿ ಸರ್. ಆದರೆ ಇದರಿಂದ ಇಡೀ ಚಿತ್ರರಂಗಕ್ಕೆ ಅದು ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಸಮಂಜಸ ಅಲ್ಲ.
ಬೇರೆಯವರಿಗೆ ಎಚ್ಚರಿಕೆ ಅಂತ, ಬೇರೆಯವರಿಗೆ ಎಚ್ಚರಿಕೆ
ಏನು ಸರ್? ಯಾರಿಗೆ ಎಚ್ಚರಿಕೆ?
ಈ ರೀತಿನಲ್ಲಿ ನಡ್ಕೊಳ್ಳೋಂಥ ನಡವಳಿಕೆ ಇರುವಂತ.
ಇದು ಎಲ್ರಿಗೂ ಎಚ್ಚರಿಕೆ ಸರ್, ಕೇವಲ ಚಿತ್ರರಂಗದವ್ರಿಗೆ ಮಾತ್ರ ಅಲ್ಲ, ಇದು ಎಲ್ರಿಗೂ ಎಚ್ಚರಿಕೆನೆ. ಅಂದರೆ ಈಗ ಸಾಮಾಜಿಕ ಜಾಲತಾಣವನ್ನು ಯಾವ ರೀತಿಯಲ್ಲಿ ಬಳಸ್ಕೋತೀವಿ, ಯಾವ ರೀತಿಯಲ್ಲಿ ಅದನ್ನು ನೋಡ್ಕೊಳ್ತೀವಿ, ಅದಕ್ಕೆ ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತೀವಿ ಅನ್ನೋದರ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಈಗ ಸಮಯ. Yes sir. ಆಮೇಲೆ ಏನೇ ಇದ್ರೂ ಕೂಡ ಸರ್, ಕಾನೂನಿದೆ. ಅದೇನೇ ಇದ್ರೂ ಕೂಡ ಕಾನೂನು ಪ್ರಕ್ರಿಯೆ ಏನಿದೆ ಅದಕ್ಕೆ ನಾವು ಬದ್ಧವಾಗಿರಬೇಕು. ಜೊತೆಗೆ ಈ ಥರದ ಒಂದು ಪ್ರಕರಣ ಆದಾಗ ನನಗನ್ಸೋ ಮಟ್ಟಿಗೆ ಅದು ಸೈಬರ್ ಪೊಲೀಸ್ ಅಂತ ಇದೆ ಸರ್, ಅದು ಅವರಿಗೇನಾದರೂ ಜವಾಬ್ದಾರಿ ವಹಿಸಿದಿದ್ರೆ ಅದು ಈ ಥರದ್ದು ಈ ಮಟ್ಟಕ್ಕೆ ಇದು ಹೋಗ್ತಾನೆ ಇರಲಿಲ್ಲ ಅಂತ ಅನ್ಕೊಳ್ತೀನಿ ಸರ್. ಆದರೆ ಇದು ದುಸ್ಥಿತಿ, ಇದು ಆಗಬಾರ್ದಾಗಿತ್ತು, ಈ ದುರ್ಘಟನೆನೇ ಆಗಬಾರ್ದಾಗಿತ್ತು. ತುಂಬ ತುಂಬ ಬೇಜಾರು ಸರ್, ತುಂಬ ಸಂಕಟ ಇದೆ.